ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆಲ್ಲ ಹೇಳ್ತಿರೋ ವಿಷಯ ಏನಂದರೆ, ಜೀವನದಲ್ಲಿ ನಾವು ಬಯಸೋ ಯಾವುದನ್ನಾದರೂ ಪ್ರದರ್ಶಿಸಲು ಅತ್ಯಂತ ಶಕ್ತಿಯುತ ದೃಶ್ಯೀಕರಣ ತಂತ್ರ, ಅಂದರೆ visualisation technique, ಅದ್ರ ಬಗ್ಗೆ ಹೇಳ್ತೀನಿ. ಈ ಟೆಕ್ನಿಕ್ಕು ಒಂದು ವಾರ ತಗೋಬೋದು ಅಥವಾ ಇನ್ನೂ ಕಡಿಮೆ ಸಮಯ ಕೂಡ ತಗೋಬೋದು. ಇದು ಒಂಥರ ಸೀಕ್ರೆಟ್ ಟೆಕ್ನಿಕ್. ಇದೊಂಥರ ಈಸಿ ಮತ್ತು ಫನ್ನಾಗಿ ತಮಾಷೆಯಾಗಿ ಕೂಡ ಇರುತ್ತೆ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ಲೈಫಲ್ಲಿ ಏನಾದರೂ ಈಗ ಅತ್ಯಂತ ಮುಖ್ಯವಾದದ್ದು manifest ಮಾಡ್ಕೊಳ್ಳೋಕ್ಕಿದೆ ಅಂತಂದರೆ, ಅದು ಕಷ್ಟಪಡ್ದೇನೆ ನೀವು ಅದನ್ನು ದಕ್ಕಿಸ್ಕೋಬೋದು ನಿಮ್ಮ ಲೈಫಲ್ಲಿ ಅಂತ ನಿಮ್ಗೇನಾದರೂ ಬೇಡಿಕೆ, ಡಿಸೈರ್ ಅಥವಾ ಮ್ಯಾನಿಫೆಸ್ಟೇಷನ್ ಇದೆ ಅಂದರೆ ಈ ವಿಡಿಯೋನ ಎಂಡ್ವರೆಗೂ ಕೇಳಿಸ್ಕೊಳ್ಳಿ. ಆಗ ನಿಮ್ಗದು ತುಂಬ ಹೆಲ್ಪ್ ಆಗುತ್ತೆ. ನಾವು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೊಂದು ವಿಷಯ ನಾನು ನಿಮಗೆ ರಿಮೈಂಡ್ ಮಾಡ್ತೀನಿ. ಅದೇನೆಂದರೆ, ನನ್ನ ಚಾನಲ್ನ ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೀವು ನನ್ನ ಯಾವುದೇ ವಿಡಿಯೋನು ಮಿಸ್ ಮಾಡೋದಿಲ್ಲ. ಇನ್ನೂ ಹೆಚ್ಚು ಮಾಹಿತಿಗಳು ನಿಮಗೆ ಸಿಗ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರುವಂಥ ವಿಷಯ ಒಂದು ಟೆಕ್ನಿಕ್ ತುಂಬ ಜನಕ್ಕೆ ಗೊತ್ತಿರಲ್ಲ. ನಾನು ಅದನ್ನು ಹೇಳೋಕ್ಕೂ ಮುಂಚೆ, ಆ ಟೆಕ್ನಿಕ್ ಹೇಳೋಕ್ಕೂ ಮುಂಚೆ ಇದು ಯಾವ ಪ್ರಿನ್ಸಿಪಲ್ ಮೇಲೆ ಆಧಾರಿತವಾಗಿದೆ ಅನ್ನೋದನ್ನು ಹೇಳ್ತೀನಿ. ನೆವಿಲ್ಲೆ ಗೊಡ್ಡಾರ್ಡ್ ಅನ್ನೋರು ಏನು ಹೇಳಿದ್ದಾರೆ ಅಂದರೆ, ನಿಮ್ಮ ತಲೆಯಲ್ಲಿ ಏನಾದರೂ ಒಂದು ಹಿಡ್ಕೊಂಡಿದ್ದೀರಾ ಅಂದರೆ ಅದು ಖಂಡಿತ ನಿಮ್ಮ ಕೈವರೆಗೂ ಬಂದೇ ಬರುತ್ತೆ. ನಿಮ್ಮ ಕೈಯಲ್ಲೂ ನೀವು ಅದನ್ನು ಹಿಡ್ಕೋಬೋದು. ನಿಮ್ಮ ಮೈಂಡಲ್ಲಿ ಬರುವಂಥ ಪ್ರತಿಯೊಂದು ಐಡಿಯಾ ಅಥವಾ ಥಾಟ್ ಪ್ರಾಸೆಸ್ಸು ಎಲ್ಲವೂ ನಿಮ್ಮ ರಿಯಲ್ ಲೈಫಲ್ಲಿ ನಡೆಯುವಂಥ ಪಾಸಿಬಿಲಿಟೀಸ್ ಇದೆ. ನೀವು ನಿಮ್ಮದು ಅಂತ ಏನು ಇಮ್ಯಾಜಿನ್ ಮಾಡ್ಕೋತೀರೋ ಅದು ಖಂಡಿತ ನಿಮ್ಮದೇ ಆಗುತ್ತೆ ಅಂತ ಇದನ್ನು ಒಂದು ಲಾ ಆಫ್ ಅಸಂಪ್ಷನ್ ಅಂತ ಹೇಳಿದ್ದಾರೆ ಅವರು. ಈ ಲಾ ಆಫ್ ಅಸಂಪ್ಷನ್ನೇ ನಾವು ಇವತ್ತು ಇಲ್ಲಿ ಈ ಟೆಕ್ನಿಕಲ್ಲಿ ಯೂಸ್ ಮಾಡ್ತಾ ಇರೋದು. ಈ ಟೆಕ್ನಿಕ್ಕು ವಾಸ್ತವವಾಗಿ ಊಹೆಯ ಕಾನೂನು ಅಂದರೆ ಲಾ ಆಫ್ ಅಸಂಪ್ಷನ್ ಮೇಲೆ ಕಾರ್ಯನಿರ್ವಹಿಸುತ್ತೆ. ಇಲ್ಲಿ ಈ ಟೆಕ್ನಿಕಲ್ಲಿ ನಿಮ್ಮ ಬಯಕೆಯ ಬಗ್ಗೆ ನೀವು ಪಾಸಿಟಿವ್ ಅಸಂಪ್ಷನ್ಸ್ನ ಮಾಡ್ತೀರಾ. ಯಾಕೆಂದರೆ ನಮ್ಮ ಊಹೆಗಳು ಸತ್ಯಗಳಾಗಿ ಗಟ್ಟಿಯಾಗುತ್ತವೆ. ಆ ಊಹೆಗಳು ನಾವು ಸತ್ಯ ಅಂತ ನಂಬಬೇಕು. ಈ ಮ್ಯಾನಿಫೆಸ್ಟೇಷನ್ ಕಮ್ಯುನಿಟಿಲಿ ನಮ್ಮ ಊಹೆಗಳು ಮತ್ತು ಕಲ್ಪನೆಗಳು ತುಂಬ ಪ್ರಾಮುಖ್ಯತೆ ಹೊಂದಿದೆ.
ಸೊ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ, ಅಂದರೆ ಪಾಸಿಟಿವ್ ಆಗಿ ನಮ್ಮ ಊಹೆಗಳನ್ನು, ಕಲ್ಪನೆಗಳನ್ನು ನಾವು ಪಾಸಿಟಿವ್ ಆಗಿ ಯೂಸ್ ಮಾಡಿದಾಗ ನಮ್ಮ ಮ್ಯಾನಿಫೆಸ್ಟೇಷನ್ಸು ಬೇಗನೆ ನಮಗೆ ನೆರವೇರುತ್ತೆ. ಈಗ ಫಸ್ಟ್ ಸ್ಟೆಪ್ ಬಗ್ಗೆ ಹೇಳ್ತೀನಿ. ಫಸ್ಟ್ ಸ್ಟೆಪ್ ಏನಂದರೆ, ನಮ್ಮ ಬೇಡಿಕೆಗಳು ಅಥವಾ ಕೋರಿಕೆಗಳನ್ನು ನಾವು ತಿಳ್ಕೊಳ್ಳೋದು ಹೇಗೆ ಅಂತ. ನಿಮ್ಮನ್ನು ನೀವು ಕೇಳಿ ಮೊದಲು, ನಿಮಗೇನು ಬೇಕು? ಅತ್ಯಂತ ಮುಖ್ಯವಾಗಿ ಈಗ ನಿಮ್ಮ ಲೈಫ್ಗೆ ಒಂದು ಹ್ಯಾಪಿ ಲೈಫ್ ಬೇಕು ಅಂದರೆ, ಆ ಒಂದು ಹ್ಯಾಪಿ ಲೈಫ್ಗೆ, ನಿಮ್ಮ ಲೈಫ್ಗೆ ಬೆಸ್ಟ್ ಆಗಿರೋದು ನೆಕ್ಸ್ಟ್ ಏನು ಬೇಕು? ಹಣನ, ಮನೇನ, ಕಾರ, ಈ ಥರ ನಿಮ್ಮ ಲೈಫಲ್ಲಿ ಏನು ಬೇಕು ಅತಿ ಮುಖ್ಯವಾದದ್ದು ಮತ್ತು ಒಂದೇ ಒಂದು ತಗೊಳ್ಳಿ. ಆ ಒಂದನ್ನು ತಗೊಂಡಾಗ ಅದು ನಿಮ್ಮ ಲೈಫಲ್ಲಿ ಮುಖ್ಯವಾದದ್ದಾ ಅಲ್ವಾ ಅಂತ ಹೇಗೆ ತಿಳ್ಕೊಳ್ಳೋದು ಅಂದರೆ, ನಿಮ್ಮನ್ನು ನೀವು ಕೆಲವು ಪ್ರಶ್ನೆಗಳನ್ನು ಕೇಳ್ಕೊಳ್ಳಿ. ಅದು ಏನು ಅಂದರೆ, ಈಗ ಸಪೋಸ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಿಮ್ಗೊಂದು 50,000 ರೂಪಾಯಿ ಬೇಕು ಅಂತ ಅಂದ್ಕೊಳ್ಳಿ. ಈ 50,000 ರೂಪಾಯಿ ನಿಮಗೆ ಬೇಕಾ? ಬೇಕು ಅಂದರೆ ಇದು ಯಾಕೆ ಬೇಕು? ಇದರಿಂದ ನಿಮ್ಮ ಲೈಫಲ್ಲಿ ಏನೇನು ಚೇಂಜಸ್ ಬರುತ್ತೆ? ಆ ಥರ ಕೆಲವು ಕ್ವೆಶನ್ಸ್ ಕೇಳ್ಕೊಂಡಾಗ ನಿಮ್ಮನ್ನು ನೀವೇ, ನಿಮಗೆ ಆ ಉತ್ತರದಲ್ಲೇ ಸಿಗುತ್ತೆ ನಿಮ್ಮ ಆನ್ಸರ್. ಹೌದು, ಇದು ನನಗೆ ಅತ್ಯಂತ ಮುಖ್ಯವಾದ ಒಂದು ನೆಕ್ಸ್ಟ್ ಮ್ಯಾನಿಫೆಸ್ಟೇಷನ್ ಅಂತ. ಅದ್ರ ಬದಲು ನನಗೆ ಕಾರ್ ಬೇಕು, ಮನೆ ಬೇಕು, ಜಾಬ್ ಬೇಕು, ನಾನು ಪ್ರೀತಿಸಿದವ್ರು ನನಗೆ ಬೇಕು, ಈ ಥರ ನಾವು ಎಲ್ಲ ಲಿಸ್ಟು ಒಂದೇ ಸಲ ಹೇಳ್ಕೊಂಡು ಹೋದಾಗ ಏನಾಗುತ್ತೆ, ನಮ್ಮ ಮೈಂಡು ಕನ್ಫ್ಯೂಸ್ ಆಗಿಬಿಡುತ್ತೆ, ಗೊಂದಲಗಳಾಗ್ಬಿಡುತ್ತೆ ಮೈಂಡಲ್ಲಿ. ನಮ್ಮ ಮೈಂಡ್ ಕನ್ಫ್ಯೂಸ್ ಆದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಯಾವುದೂ ರೀಚ್ ಆಗಲ್ಲ. ಸೊ ನಾವು ಅಂದ್ಕೊಂಡಿದ್ದು ನೆರವೇರಲ್ಲ. ಸೊ ಈಗ ನೀವು ಹಣವನ್ನು manifest ಮಾಡ್ಕೋತಾ ಇದ್ದೀರಾ, ಆ ಹಣವನ್ನು ಯಾಕೆ manifest ಮಾಡ್ಕೋತಾ ಇದ್ದೀರಾ, ಆ ಹಣದಿಂದ ನೀವೇನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಖರೀದಿ ಮಾಡಿದಾಗ ನಿಮ್ಮ ಫೀಲಿಂಗ್ ಏನಿದೆ, ಆ ಥರದ್ದನ್ನೆಲ್ಲ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಉತ್ತರನ ನೋಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ನೀವೇ ಥಾಟ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಮತ್ತು ಅದು ನಿಮ್ಮ ರಿಯಾಲಿಟೀಲಿ ಬರುತ್ತೆ. ಅಂದರೆ ನೀವು ಮೈಂಡಲ್ಲಿ ಏನು ಅನ್ಕೋತೀರೋ ಅದೇ ನಿಮ್ಮ ರಿಯಲ್ ಲೈಫ್ಗೆ ಬರುತ್ತೆ. ಹೇಗೆ ಅಂದರೆ, ಮೈಂಡಿಂದ ಸಬ್ಕಾನ್ಷಿಯಸ್ ಮೈಂಡ್ಗೆ, ಸಬ್ಕಾನ್ಷಿಯಸ್ ಮೈಂಡಿಂದ ಯೂನಿವರ್ಸ್ಗೆ, ಯೂನಿವರ್ಸಿಂದ ನಿಮ್ಮ ರಿಯಲ್ ಲೈಫ್ಗೆ. ಸೊ ಈ ಒಂದು ಟೆಕ್ನಿಕ್ನ ಒಂದು ಸಮಯದಲ್ಲಿ ಒಂದೇ ಒಂದು ಯಾವುದಾದ್ರೂ ನಿಮ್ಮ ಕೋರಿಕೆನ manifest ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಒಂದು manifest ನೆರವೇರಿದ ನಂತರ ಬೇಕಾದ್ರೆ ಇನ್ನೊಂದು ಮಾಡ್ಕೊಳ್ಳಿ, ಟೈಮ್ ಸಮಯ ತಗೊಂಡು ಅದು ಇನ್ನೊಂದು, ಮತ್ತು ಅದು ನೆರವೇರಿದ ಮೇಲೆ ಆಮೇಲೆ ಇನ್ನೊಂದು, ಆ ಥರ ಒಂದಾದ್ರ ಮೇಲೆ ಒಂದು ನೀಟಾಗಿ ಮಾಡ್ಕೊಳ್ಳಿ. ಸೊ ಇಷ್ಟೇ ಫಸ್ಟ್ ಸ್ಟೆಪ್ಪು. ನಿಮ್ಮ ನೆಕ್ಸ್ಟ್ ಇಮಿಡಿಯೇಟ್ ಕೋರಿಕೆ ಏನಿದೆ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟಾಗಿ ಅತಿ ಮುಖ್ಯವಾಗಿ ನಿಮಗೇನು ಬೇಕು ಅನ್ನೋದನ್ನು ನೀವು ವಿಶ್ಲೇಷಣೆ ಮಾಡ್ಕೊಳ್ಳಿ. ನಿಮ್ಮ ಮೈಂಡಲ್ಲೇ ವಿಶ್ಲೇಷಣೆ ಮಾಡಿಕೊಂಡು ಅದನ್ನು ನೀವು ಕ್ಲಾರಿಟಿ ತಗೊಂಬಿಡಿ, ನಿಮಗೆ ಎಸ್ ನನಗಿದ್ದೇ ಬೇಕು ಅಂತ. ಈಗ ನಾವು ನೆಕ್ಸ್ಟು ಸೆಕೆಂಡ್ ಪಾಯಿಂಟಿಗೆ ಹೋಗೋಣ. ಸೆಕೆಂಡ್ ಪಾಯಿಂಟ್ ಏನಂದರೆ, ಬರ್ಕೊಳ್ಳೋದು. ನಮ್ಮ ಬೇಡಿಕೆ, ಕೋರಿಕೆಗಳೇನಿದೆ, ಮ್ಯಾನಿಫೆಸ್ಟೇಷನ್ಸ್ ಏನಿದೆ, ಅದನ್ನು ಅಫರ್ಮೇಷನ್ಸ್ ಮೂಲಕ ಬರ್ಕೊಳ್ಳೋದು. ಸ್ಟಿಕ್ಕಿ ನೋಟ್ಸ್ ಬರುತ್ತಲ್ಲ ಫ್ರೆಂಡ್ಸ್, ಈಗ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಕಲರ್ ಕಲರ್ ಸ್ಟಿಕ್ಕಿ ನೋಟ್ಸ್ ಬರುತ್ತೆ. ಅದನ್ನು ತಗೊಂಡು ನೀವು ನಿಮ್ಮ ಇಂಟೆನ್ಷನ್ಸ್ನ, ಅಂದರೆ ನಿಮ್ಮ ಕೋರಿಕೆಗಳೇನಿದೆ ಅದು ಆಲ್ರೆಡಿ ನೆರವೇರಿರೋ ಹಾಗೆ ಅದಕ್ಕೆ ನೀವು ಧನ್ಯವಾದ ಹೇಳ್ತಾ ಇರೋ ಥರ ಬರ್ಕೋಬೇಕು. ಅಂದರೆ ಒಂದು ಎಕ್ಸಾಂಪಲ್, ಉದಾಹರಣೆ ಹೇಳ್ತೀನಿ ನೋಡಿ. ನಿಮಗೆ 50,000 ಬೇಕಾಗಿತ್ತು, ಅದು ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗಿತ್ತು. ಸೊ ನೀವೀಗ ಆ ಸ್ಟಿಕ್ಕಿ ನೋಟ್ಸ್ ತಗೊಂಡು ನನಗೆ ಬೇಕಾಗಿರುವಂಥ ನನ್ನ ಮ್ಯಾನಿಫೆಸ್ಟೇಷನ್ ನನಗೆ ನೆರವೇರಿದೆ, ನನಗೆ ಬೇಕಾದಂಥ 50,000 ನನ್ನ ಅಕೌಂಟಿನಲ್ಲಿದೆ, ಧನ್ಯವಾದಗಳು, ಆ ಥರ. ಈಗ ನಿಮಗೆ ಜಾಬ್ ಬೇಕು ಅಂತ ಅಂದ್ಕೊಳ್ಳಿ, ನನಗೆ ಬೇಕಾಗಿರುವಂಥ ನಾನು ಬಯಸಿದಂತಹ ಒಂದು ಜಾಬ್ ನನಗೆ ಸಿಕ್ಕಿದೆ, ಅದಕ್ಕೆ ಧನ್ಯವಾದಗಳು, ಈ ಥರ ಬರ್ಕೊಳ್ಳಿ ಸ್ಟಿಕ್ಕಿ ನೋಟ್ಸ್ ಮೇಲೆ. ಈ ಸ್ಟಿಕ್ಕಿ ನೋಟ್ಸ್ನ ನೀವು ಪದೇ ಪದೇ ನೋಡುವಂಥ ಜಾಗದಲ್ಲಿ, ನಾವು ಸಾಮಾನ್ಯ ನಮ್ಮ ಫೋನ್ನ ಪದೇ ಪದೇ ನೋಡ್ತಿರ್ತೀವಲ್ವ, ಸೊ ನಮ್ಮ ಫೋನ್ನ ವಾಲ್ಪೇಪರಲ್ಲಿ ಕೂಡ ಇಟ್ಕೋಬೋದು. ಇಲ್ಲಾಂದರೆ ಈ ಸ್ಟಿಕ್ಕಿ ನೋಟ್ಸ್ ಮೇಲೆ ಬರೀತೀವಲ್ಲ ನಮ್ಮ ಇಂಟೆನ್ಷನ್ಸ್, ನಮ್ಮ ಕೋರಿಕೆಗಳು ಏನಿದೆ ಅದನ್ನು ನಮ್ಮ ಬಾತ್ರೂಮ್ನ ಮಿರರ್ ಮೇಲೆ ಸ್ಟಿಕ್ ಮಾಡ್ಕೋಬೋದು. ನಾವು ಬಾತ್ರೂಮ್ಗೆ ಹೋದಾಗೆಲ್ಲ, ಸ್ನಾನ ಮಾಡುವಾಗ, ಮುಖ ತೊಳೆಯುವಾಗ, ಈ ಥರ ಬಾತ್ರೂಮ್ಗೆ ಹೋದಾಗೆಲ್ಲ ಅದನ್ನು ನೋಡ್ತಿರ್ತೀವಿ, ಓದ್ತಿರ್ತೀವಿ. ಇಲ್ಲಾಂದರೆ ಕಿಚನಲ್ಲಿ ಯಾವಾಗಲೂ ನಾವು ಜಾಸ್ತಿ ಸಮಯ ಕಿಚನ್ನಲ್ಲಿ ಇರುವಂಥವ್ರು ಕಿಚನಲ್ಲಿ ಸ್ಟಿಕ್ ಮಾಡಿ ಇಟ್ಕೋಬೋದು. ಇಲ್ಲ ರೂಮಲ್ಲಿ ಜಾಸ್ತಿ ಸಮಯ ಕಳೆಯುವಂಥವ್ರು ರೂಮಲ್ಲಿ ಸ್ಟಿಕ್ ಮಾಡಿ ಇಟ್ಕೋಬೋದು. ಇಲ್ಲ ಆಫೀಸಲ್ಲಿ ಜಾಸ್ತಿ ಸಮಯ ಕಳೆಯುವಂಥವ್ರು ಆಫೀಸ್ ಟೇಬಲ್ ಮೇಲೆ. ಈ ಥರ ನಾವು ಹೆಚ್ಚಿಗೆ ಯಾವ ಜಾಗನ ನೋಡ್ತೀವಿ ಆ ಜಾಗದಲ್ಲಿ ಇದನ್ನು ಸ್ಟಿಕ್ ಮಾಡ್ಕೋಬೋದು. ಇದರ ಮೇಯ್ನ್ ಉದ್ದೇಶ ಏನು ಅಂದರೆ, ನಾವು ಪದೇ ಪದೇ ನಮ್ಮ ಮೈಂಡಿಗೆ ಅದನ್ನೇ ತಿಳಿಸ್ತಾ ಇರಬೇಕು, ನಮ್ಮ ಇಂಟೆನ್ಷನ್ಸ್ ನನಗೆ ಸಿಕ್ಕಿದೆ ಸಿಕ್ಕಿದೆ, ನನ್ನ ಮ್ಯಾನಿಫೆಸ್ಟೇಷನ್ ನನಗೆ ಆಲ್ರೆಡಿ ಸಿಕ್ಕಿದೆ ಸಿಕ್ಕಿದೆ ಅಂತ. ಅದಕ್ಕೋಸ್ಕರ ಈ ಟೆಕ್ನಿಕ್ ನಾವು ಯೂಸ್ ಮಾಡ್ತಿದ್ದೀವಿ. ಸ್ಟಿಕ್ಕಿ ನೋಟ್ಸ್ ಮೇಲೆ ಬರೆದು ನಾವು ಹೆಚ್ಚಿಗೆ ನೋಡುವಂಥ ಜಾಗಗಳಲ್ಲಿ ಇಟ್ಟಾಗ ಇದಿಷ್ಟು ಅಲ್ಲದೆ ನಾವು ಕೆಲವ್ರಿಗೆ ಇದಿಷ್ಟು ಮಾಡೋಕ್ಕಾಗಲ್ಲ ಅಂದರೆ ಇನ್ನೂ ಒಂದನ್ನು ಮಾಡ್ಬೋದು. ಒಂದು ಡೈರಿ ತಗೊಂಡು ಅಥವಾ ಒಂದು ಜರ್ನಲ್ ತಗೊಂಡು ನಿಮಗೆ ಬಿಡುವಾದಾಗಲೆಲ್ಲ ದಿನಕ್ಕೆ ಎಷ್ಟು ಸಲ ಬೇಕಾದ್ರೂ ಪರವಾಗಿಲ್ಲ, ಅದರಲ್ಲಿ ಬರೀತಾ ಇರ್ಬೋದು. ನನಗೆ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಂಥ ಜಾಬ್ ನನಗೆ ಸಿಕ್ಕಿದೆ, thank you. ನನಗೆ ಬೇಕಾಗಿರುವಂಥ ಹಣ ನನಗೆ ಸಿಕ್ಕಿದೆ, thank you. ನನಗೆ ಬೇಕಾಗಿರುವಂಥ ಕಾರ್ ನಾನು ಖರೀದಿ ಮಾಡಿದ್ದೀನಿ, thank you. ಈ ಥರ ಬರೆದು ಇಟ್ಕೋಬೋದು. ದಿನಾ ಒಂದನ್ನೇ ಎಷ್ಟು ಸಲ ಬೇಕಾದ್ರೂ ಬರಿಬೋದು. ಆ ಥರ ಈ ಎಲ್ಲದರ ಹಿಂದೆ ಇರೋ ಉದ್ದೇಶ ಏನು ಅಂದರೆ, ಇದನ್ನ ನಾವು ಪದೇ ಪದೇ ನಮ್ಮ ಮೈಂಡನ್ನ ನಂಬಿಸ್ತಾ ಇದ್ದೀವಿ. ನಮ್ಮ ಮೈಂಡ್ ಬಂದು ನಂಬಬೇಕು, ಓಕೆ ಇದು ನಿನಗೆ ಸಿಕ್ಕಿದೆ ಅಂತ. ನಮ್ಮ ಮೈಂಡ್ ನಂಬಿದಾಗ ಸಬ್ಕಾನ್ಷಿಯಸ್ ಮೈಂಡ್ ನಂಬುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ನಂಬಿದಾಗ ನಮ್ಮ ಯೂನಿವರ್ಸ್ಗೆ ಅದು ಕಳಿಸುತ್ತೆ. ಯೂನಿವರ್ಸ್ಗೆ ಕಳಿಸಿದಾಗ ಯೂನಿವರ್ಸ್ನ ಮೂಲಕ ನಮಗದು ಸಿಕ್ಕೇ ಸಿಗುತ್ತೆ. ಇದು ಇದರ ಓವರಾಲ್ ಇಂಟೆನ್ಷನ್. ಈಗ ಈ ಅಫರ್ಮೇಷನ್ಸ್ ಜೊತೆ ನಾವು ವಿಜುವಲೈಸೇಷನ್ನ ಆ್ಯಡ್ ಮಾಡೋಣ. ಅಫರ್ಮೇಷನ್ಸ್ ಮತ್ತು ವಿಜುವಲೈಸೇಷನ್ಸ್ ಎರಡನ್ನೂ ಒಟ್ಟಿಗೆ ಹೇಗೆ ಅಂತ ಹೇಳ್ತೀನಿ ನೋಡಿ. ಈಗ ನಾವು ಏನು ಬರ್ದಿರ್ತೀವಿ, ಈಗ ನನಗೆ 50,000 ರೂಪಾಯಿ ಸಿಕ್ಕಿದೆ ಅಂತ ಬರ್ದಿರ್ತೀವಲ್ಲ, ಅದನ್ನೇ ನಾವು ಕಣ್ಮುಚ್ಕೊಂಡು ನಮ್ಮ ಕಣ್ಮುಂದೆ ನಮ್ಮ ಮನಸ್ಸಿನ ಕಣ್ಣಲ್ಲಿ ನಾವು ನೋಡಬೇಕು ಆ ಸೀನ್ನ. ನಮ್ಮ ಫೋನಲ್ಲಿ ಸಡನ್ನಾಗಿ ಒಂದು ಮೆಸೇಜ್ ಬಂತು, ನೀವು ಮೆಸೇಜ್ ಓಪನ್ ಮಾಡಿದ್ರಿ, ನೋಡಿದ ತಕ್ಷಣ 50,000 ನಿಮ್ಮ ಅಕೌಂಟಲ್ಲಿ ಇದೆ, ಬಂದಿದೆ. ಅದನ್ನ ನೋಡಿದಾಗ ನಿಮ್ಮ ಫೀಲಿಂಗ್ ಹೇಗಿದೆ, ನಿಮ್ಮ ಮುಖ ಹೇಗೆ ಹೊಳಿತಾ ಇದೆ, ನೀವು ಎಷ್ಟು ಸಂತೋಷನ ಫೀಲ್ ಮಾಡ್ತಾ ಇದ್ದೀರಾ, ಆ ಒಂದು ಹಣದಿಂದ ನೀವೇನೇನು ಮಾಡಿದ್ರಿ, ನಿಮ್ಮ ಸಾಲಗಳು ತೀರಿಸಿದ್ದೀರಾ, ಆಮೇಲೆ ನಿಮಗೆ ಇರೋ ಬಿಲ್ಗಳೆಲ್ಲ ತೀರಿಸಿದ್ದೀರಾ, ಆಮೇಲೆ ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ಖರೀದಿ ಮಾಡಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಫಿಲಮ್ಸ್ಗೆ ಹೋಗಿದ್ದೀರಾ, ಮಾಲ್ಗಳಿಗೆ ಹೋಗಿದ್ದೀರಾ, ನಿಮಗೆ ಬೇಕಾಗಿರೋದನ್ನೆಲ್ಲ ಖರೀದಿ ಮಾಡಿದ್ದೀರಾ. ಈ ಥರದನ್ನೆಲ್ಲ ಆ 50,000ದಲ್ಲಿ ನೀವೇನೇನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ನಿಮ್ಮ ಒಂದು ಸೀನ್ ಬರಬೇಕು ನಿಮ್ಮ ಮೈಂಡ್ ಒಳಗೆ. ಬಂದಾಗ ಈ ಅಫರ್ಮೇಷನ್ಸ್ ನಾವೇನು ಬರ್ಕೊಂಡಿರ್ತೀವೋ ಅದೇ ಇಲ್ಲಿ ಮೈಂಡಲ್ಲೂ ಬಂದಿರುತ್ತಲ್ಲ, ಆಗ ನಮ್ಮ ಇಂಟೆನ್ಷನ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಈ ವಿಜುವಲೈಸೇಷನ್ ಮತ್ತು ಅಫರ್ಮೇಷನ್ ಎರಡನ್ನೂ ನಾವು ಜಾಯಿನ್ ಮಾಡಿದಾಗ ಈ ಥರ ಒಂದು ಔಟ್ಪುಟ್ ಬರುತ್ತೆ. ಅದು ತುಂಬ ಎಫೆಕ್ಟಿವ್ ಮತ್ತು ಪವರ್ಫುಲ್ ಆಗಿರುತ್ತೆ. ನಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ನಮಗೆ ನೆರವೇರುತ್ತೆ. ಒಂದು ವಾರಕ್ಕಿಂತ ಇನ್ನೂ ಕಡಿಮೆನೇ ತಗೊಳುತ್ತೆ. ಯಾಕೆಂದರೆ ನಾವು ಪದೇ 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 ಅದು ಬಿಟ್ಟರೆ ಮೈಂಡಿಗೆ ಬೇರೆ ಏನೂ ಕೊಡ್ತಾ ಇಲ್ಲ, ಸಮಯನೂ ಕೊಡ್ತಾ ಇಲ್ಲ ಮೈಂಡನ್ನು ಯೋಚನೆ ಮಾಡೋಕ್ಕೆ, ಬೇರೆ ಡೈವರ್ಷನ್ಸು ಕೊಡ್ತಾ ಇಲ್ಲ. ಎಲ್ಲಿ ನೋಡಿದ್ರೆ ಅಲ್ಲಿ ನಾವು ನಮಗೇನು ಬೇಕೋ ಅದನ್ನು ಬರೆದಿಟ್ಕೊಂಡಿದ್ದೀವಿ. ಮಿಕ್ಕಿದ ಟೈಮಲ್ಲಿ ದಿನಕ್ಕೆ ಎನಿ ಟೈಮ್ ಎಷ್ಟು ಸಲ ಬೇಕಾದ್ರೂ ವಿಜುವಲೈಸ್ ಮಾಡ್ಕೊಳ್ಳಿ. ಕುತ್ಕೊಂಡಾಗ ಯಾರು ಡಿಸ್ಟರ್ಬ್ ಮಾಡದೇ ಇರೋ ಥರ ಕುತ್ಕೊಂಡು ಕಣ್ಮುಚ್ಕೊಂಡು ನಿಮ್ಮ ಎಮೋಷನ್ಸ್ ಮತ್ತು ಫೀಲಿಂಗ್ಸಿಂದ ಫುಲ್ಲಾಗಿ ಕೂಡಿ ಅದನ್ನು ನೀವು ನೋಡಿ. ನಿಮ್ಮ ಮೈಂಡಲ್ಲಿ ಎಮೋಷನ್ಸ್, ಫೀಲಿಂಗ್ಸ್ ತುಂಬ ಇಂಪಾರ್ಟೆಂಟು. ಸುಮ್ಮನೆ ಹಂಗೆ ಇಮ್ಯಾಜಿನ್ ಮಾಡ್ಕೊಂಬಿಟ್ರೆ ವೇಸ್ಟು. ಯಾಕೆಂದರೆ ನಾವು ನಮ್ಮ ಮೈಂಡನ್ನು ನಂಬಿಸ್ತಾ ಇದ್ದೀವಿ ನನಗಿದು ಸಿಕ್ಕಿದೆ ಅಂತ. ಅದಕ್ಕೆ ನಮ್ಮ ನಿಜವಾದ ಎಮೋಷನ್ಸ್ ಏನಿರುತ್ತೋ ಅದನ್ನು ನಾವಿಲ್ಲಿ ತರಬೇಕು. ಅದನ್ನು ತಂದಾಗ ನಮ್ಮ ಮೈಂಡ್ ನಂಬುತ್ತೆ. ಮೈಂಡ್ ನಂಬಿದಾಗ, ನಾ ಹೇಳಿದ್ದೀನಲ್ಲ ಆಲ್ರೆಡಿ, ಸಬ್ಕಾನ್ಷಿಯಸ್ ಮೈಂಡ್ ನಂಬುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ನಂಬಿದಾಗ ಯೂನಿವರ್ಸಿಗೆ ಕಳಿಸುತ್ತೆ, ಯೂನಿವರ್ಸ್ ನಮ್ಮ ರಿಯಲ್ ಲೈಫ್ಗೆ ಕಳಿಸುತ್ತೆ. ಸೊ ಇದರ ಓವರಾಲ್ ಅರ್ಥ ಏನು? ನಾವು ಮನಸ್ಸಲ್ಲಿ ಏನು ಅನ್ಕೋತೀವೋ ಅದೇ ನಮ್ಮ ಲೈಫಲ್ಲಿ ನಡೆಯುತ್ತೆ.
ಇದು ಬಂದು ನಮ್ಮ ಸುತ್ತ ಇರೋ ಆಲ್ರೆಡಿ ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆಯೋ ಇದೆಲ್ಲ ಕೂಡ ನಮ್ಮ ಮನಸ್ಸಲ್ಲೇ ನಾವು ಏನು ಅನ್ಕೋತಾ ಇದ್ದೀವೋ ಅದರ ಆಧಾರಿತವಾಗಿಯೇ ನಡೀತಾ ಇರುತ್ತೆ. ಅಂದರೆ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಆಲ್ರೆಡಿ ಮನಸ್ಸಲ್ಲಿ ಅದನ್ನು ಅಂದ್ಕೊಂಡಿದ್ದೀವಿ, ಅದು ನಮ್ಮ ಮೈಂಡು ನಂಬಿದೆ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿದೆ, ಅದರ ಮೂಲಕ ನಮಗೆ ನಡೀತಾ ಇದೆ. ನಮ್ಮ ಸುತ್ತ ಇರೋ ಜನ ಇರಬಹುದು, ನಮ್ಮ ಲೈಫಲ್ಲಿ ನಡೀತಾ ಇರೋ ಒಳ್ಳೆಯದು ಕೆಟ್ಟದು ಪ್ರತಿ ಒಂದು ಇರ್ಬೋದು. ಸೊ ಟೋಟಲಾಗಿ ನಿಮ್ಗೆ ಏನು ಅರ್ಥ ಆಯಿತು? ನಮ್ಮ ಮನಸ್ಸಲ್ಲಿ ಏನು ಥಾಟ್ಸ್ ಇದೆಯೋ ಅದೇ ನಮ್ಮ ಲೈಫಲ್ಲಿ ನಡೀತಾ ಇರುತ್ತೆ. ಅಂದರೆ ನಮ್ಮ ಮೈಂಡನ್ನ ಮಾಸ್ಟರ್ ನಾವೇ, ನಮ್ಮ ಲೈಫ್ನ ಮಾಸ್ಟರ್ ನಾವೇ. ಸೊ ಇನ್ಮೇಲೆ ಇದು ಅರ್ಥ ಆಯ್ತಲ್ವ ನಿಮಗೆ? ಇನ್ಮೇಲೆ ನೆಗೆಟಿವ್ ಥಾಟ್ಸ್ನ ಬಿಟ್ಬಿಡಿ. ಯಾಕೆಂದರೆ ನೀವು ಒಂದು ಕ್ಷಣ ನೆಗೆಟಿವ್ ಥಾಟ್ ನಿಮ್ಮ ಮೈಂಡಲ್ಲಿ ಬಂದರೂ ಸಹ ಅದು ನಮ್ಮ ಮೈಂಡು ನಿಜ ಅಂತ ನಂಬಿದ್ರೆ ನಮಗೆ ನೆಗೆಟಿವ್ ಆಗೇ ನಡೀತಾ ಇರುತ್ತೆ ಎಲ್ಲ. ಸೊ ಎಲ್ಲ ಪಾಸಿಟಿವ್ ಆಗೇ ಥಿಂಕ್ ಮಾಡಿ, ನಿಮ್ಗೇನು ಬೇಕೋ ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಆವಾಗ ಅದೇ ನಡೆಯುತ್ತೆ ನಿಮಗೆ. ಸೊ ಈ ಒಂದು ನಾನಿವತ್ತು ಹೇಳಿರೋವಂಥ ವಿಷಯ ತುಂಬ ಈಸಿ ಅಲ್ವಾ ಸ್ನೇಹಿತರೆ? ಮತ್ತು ತುಂಬ ಯಾರೂ ಹೇಳಿರಲ್ಲ ಕೂಡ. ಅಫರ್ಮೇಷನ್ಸ್ನ, ವಿಜುವಲೈಸೇಷನ್ಸ್ನ ಎರಡನ್ನೂ ಮಿಕ್ಸ್ ಮಾಡಿ ಹೇಗೆ ನಾವು manifest ಮಾಡ್ಕೋಬೋದು ಅಂತ ತುಂಬಾ ಸಿಂಪಲ್ ಆಗಿದೆ. ನಿಮಗೇನು ಬೇಕು ಅನ್ನೋದ್ರ ಮೇಲೆ ಕ್ಲಾರಿಟಿ ತಗೊಳ್ಳಿ. ಕ್ಲಾರಿಟಿ ಬಂದಮೇಲೆ ಅದನ್ನು ಸ್ಟಿಕ್ಕಿ ನೋಟ್ಸ್ ಮೇಲೆ ಬರ್ಕೊಳ್ಳಿ. ಎಲ್ಲಿ ನೀವು ಹೆಚ್ಚಿಗೆ ನೋಡ್ತೀರಾ ಅದ್ರ ಮೇಲೆ ಅಲ್ಲಿ ಸ್ಟಿಕ್ ಮಾಡಿ ಇಟ್ಕೊಳ್ಳಿ, ಅಥವಾ ಒಂದು ಡೈರಿಲಿ ಬರೆದಿಟ್ಕೊಳ್ಳಿ, ಮತ್ತು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡು ಇದು ಅಫರ್ಮೇಷನ್ಸ್ನು ನೋಡಿಕೊಂಡಾಗ ಎರಡೂ ಸೇರಿ ಖಂಡಿತ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ನಿಮ್ಮ ಕೈಯಲ್ಲಿರುತ್ತೆ, ನಿಮ್ಮ ಲೈಫಲ್ಲಿ ಬಂದೇ ಬರುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಬನ್ನಿ, ಮಾತಾಡೋಣ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.